ಫೋನಿನ್ಯಾಗ ಇಟ್ಟೀನಿ ನಾ ನಿನ್ನ ಫೋಟೋ, ದಿನ ನೋಡತೀನಿ ಒಬ್ನೇ ಕುಂತ ಸಪ್ರೇಟು. ನೋಡಿ ನೋಡಿ ಹೋಗೈತಿ ತಲೆ ಕೆಟ್ಟು, ನೆನಪಾಗತಿ ಚಿನ್ನ ದಿನ ನೈಟು.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, ದಯವಿಟ್ಟು ಈ ಒಂದು ವಿಡಿಯೋ ನನಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡುವರೆಗೆ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವಾಗ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿಕೊಟ್ ಹೇಳಿಕೊಟ್ಟಿದ್ದೀನಿ. ನೀವು ಅದೇ ಥರ ಫಾಲೋ ಮಾಡಿಕೊಂಡು ವಿಡಿಯೋನ ಎಂಡುವರೆಗೆ ನೋಡಿ, ಹಾಗೆ ನಮಗೆ ಸಪೋರ್ಟ್ನೂ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ, ಮೊದಲನೇದಾಗಿ ಫಸ್ಟ್ ಬಾಳವಣ್ಣನ ಫೋಟೋ ಕಾಣಿಸ್ತಲ್ಲ, ಈ ಒಂದು ಫೋಟೋ ಮೇಲೆ ಓಕೆ ಮಾಡಿಕೊಂಡು ನಿಮ್ಮ ಫೋಟೋ ಯಾವ ಥರ ರೀಪ್ಲೇಸ್ ಮಾಡೋದು, ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೇಳಿ ನಾನು ಹೇಳ್ಕೊಟ್ಟಿದ್ದೀನಿ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ನನಗೆ ಸಿಕ್ಕಿದ್ದು. ಒಂದು ಸಲ ನಿಮಗೆ ಲಾಸ್ಟ್ ಆದ ನಂತರ ಪ್ಲೇ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ಸ್ಟಾರ್ ಕಾಣಿಸ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿಕೊಂಡು ಈ ಥರ ಫೋಟೋ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಕೂಡ ಅಷ್ಟೇ, ಇದೇ ಥರ ರಿಪ್ಲೇಸ್ ಮಾಡ್ಕೊಂತ ಹೋಗಿ ಫ್ರೆಂಡ್ಸ್ ಫೋಟೋ ಇದ್ದಲ್ಲೆಲ್ಲ. ಫ್ರೆಂಡ್ಸ್, ನಿಮ್ಮ ಹತ್ರ ಇನ್ನೂ ಸಾಂಗ್ಸು, ವೀಡಿಯೋಸು ಅಥವಾ ತಿಂಡಿ ಸಾಂಗು, ಲವ್ ಫೀಲಿಂಗ್ ಸಾಂಗ್ಸು ಇದ್ದರೆ ಎಲ್ಲ ಸೆಂಡ್ ಮಾಡಿ ಫ್ರೆಂಡ್ಸ್. ನಾನು ಆದಷ್ಟು ಎಡಿಟಿಂಗ್ ವೀಡಿಯೋ ಮಾಡಿ ಬಿಡ್ತೀನಿ. ಸೊ ಈ ಥರ ಫ್ರೆಂಡ್ಸ್, ಇಲ್ಲಿ ಈ ಥರ ಬಂದಲ್ಲಿ ಬೇರೆ ಫೋಟೋ ರಿಪ್ಲೇಸ್ ಮಾಡ್ಕೋಬೇಕು, ಅವಾಗ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ನಿಮಗೆ. ಸೊ ಈ ಥರ ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿದಿಲ್ಲ. ಆದ ನಂತರ ಫ್ರೆಂಡ್ಸ್, ವೀಡಿಯೋ ಡೌನ್ಲೋಡ್ ಆಗೋಕ್ಕಿಂತ ಮುಂಚೆ ನೀವು ವಿಡಿಯೋ ಫೋಟೋ ಕ್ರಿಯೇಟ್ ಯಾವ ಥರ ಆಗಿದೆ, ಚೆನ್ನಾಗಾಗಿದೆಯಾ, ಕರೆಕ್ಟ್ ಬೀಟ್ ಕುಂತಿದೆಯಾ ಅಂತೇಳಿ ಆಮೇಲೆ ನೋಡಿಕೊಂಡು ವೀಡಿಯೋನ ಡೌನ್ಲೋಡ್ ಹಾಕಿ. ಅಷ್ಟೊತ್ತ ಇಷ್ಟುವರೆಗೂ ನೀವು ವೀಡಿಯೋನ ಡೌನ್ಲೋಡ್ ಹಾಕೋಕೆ ಹೋಗಬೇಡಿ. ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ.
ಫೋನಿನ್ಯಾಗ ಇಟ್ಟೀನಿ ನಾ ನಿನ್ನ ಫೋಟೋ.
ಸೊ ಕೇಳಿಸ್ಕೊಂಡ್ರಲ್ಲ, ಇದೇ ಥರ ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ. ಸೊ ದಯವಿಟ್ಟು ಇಷ್ಟವಾದರೆ ಎಂಡುವರೆಗೆ ನೋಡಿ, ಸಪೋರ್ಟ್ ಮಾಡಿ. ಡೈಲಿ ನಿಮಗೆ ವೀಡಿಯೋ ಬರಬೇಕಪ್ಪ, ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ನೀವು, ಆಗಲೇ ನಿಮಗೆ ವೀಡಿಯೋನ ಸಬ್ಸ್ಕ್ರೈಬ್ ಮುಖಾಂತರ ಬರುತ್ತೆ ನೋಟಿಫಿಕೇಷನು. ಇದಾದ ನಂತರ ಫ್ರೆಂಡ್ಸ್, ನಾನು ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ. ಆ ವಿಡಿಯೋಕ್ಕೆ ಈ ವಿಡಿಯೋದು ಆ ಲಿಂಕ್ ಕೊಟ್ಟಿದ್ದಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ. ಯಾವ ಥರಪ್ಪ ಅಂತಂದರೆ ಡಿಸ್ಕಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ, ಈ ಥರ ಇದು full project link ಅಂತೇಳಿ ಇದರ ಕೆಳಗಡೆ ಲಿಂಕ್ ಇರುತ್ತೆ. ಸೊ ಇದು ಟೆಲಿಗ್ರಾಮ್ ಲಿಂಕು. ಇದು ಯಾವುದಪ್ಪ ಅಂತಂದರೆ ಟೆಲಿಗ್ರಾಮ್ ಇರುತ್ತೆ. ಇಲ್ಲಿ ವಾಟ್ಸಪ್ ನಂಬರ್, ನಿಮಗೆ ಏನಾದರೂ ತಿಳಿಲಿಲ್ಲಪ್ಪ ಅಂತಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಆದಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟೆಲ್ಲ ಆದ ನಂತರ ವೀಡಿಯೋನ ಡೌನ್ಲೋಡ್ ಹಾಕೊಳ್ಳಿ. ಇಲ್ಲಿ ಓಕೆ ಮಾಡಿಕೊಂಡು ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನೀವು ವೀಡಿಯೋನ ಡೌನ್ಲೋಡ್ ಹಾಕೊಳ್ಳಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ, ವಿಡಿಯೋ ಸೇವ್ ಆಗಿರುತ್ತೆ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.